ನಮಸ್ತೆ, ಹೇಗಿದ್ದೀರಾ? ಇವತ್ತು ಒಂದು ಸಣ್ಣ ಕತೆ, ಒಂದು ಐದು ನಿಮಿಷದ ಕತೆ. ಐದು ನಿಮಿಷ ಪುರ್ಸೊತ್ತು ಮಾಡಿಕೊಂಡು ಈ ಕಥೆಯನ್ನು ಕೇಳಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ತ್ರೇತಾಯುಗ ಮುಗಿದು ದ್ವಾಪರ ಯುಗ ಸ್ಟಾರ್ಟ್ ಆಗುತ್ತೆ. ಆಗ ಶ್ರೀರಾಮ ಕೃಷ್ಣನ ಅವತಾರದಲ್ಲಿ ದ್ವಾಪರ ಯುಗದಲ್ಲಿ ಬರ್ತಾರೆ. ಆಗ ಕೃಷ್ ಶ್ರೀಕೃಷ್ಣನಿಗೆ ಒಂದು ಸಲ ಸತ್ಯಭಾಮೆಯನ್ನು ನೋಡಿದಾಗ ಸತ್ಯಭಾಮೆಗೆ ಸ್ವಲ್ಪ ಗರ್ವ ಬಂದಿದೆ ಅನಿಸುತ್ತೆ. ಅದು ಯಾಕೆ ಅಂದರೆ, ಸತ್ಯಭಾಮ ಶ್ರೀಕೃಷ್ಣನಿಗೆ ಕೇಳ್ತಾರೆ ಒಂದು ಸಲ, ಸ್ವಾಮಿ, ನೀವು ಆ ತ್ರೇತಾಯುಗದಲ್ಲಿ ಶ್ರೀರಾಮನ ಜೊತೆ ಸೀ ಸೀತಾಮಾತೆ ನನಗಿಂತ ಸುಂದರಿಯಾಗಿದ್ಲ, ಅವಳ ಜೊತೆ ಕಾಡಲ್ಲೆಲ್ಲ ಸುತ್ತಿದ್ದೀರ ನೀವು, ಸೀತಾಮಾತೆ ಜೊತೆ ಕಾಡಲ್ಲೆಲ್ಲ ಸುತ್ತಿದ್ದೀರಲ್ಲ, ನನಗಿಂತ ಸುಂದರಿಯಾಗಿದ್ಲ ಅಂತ ಕೇಳ್ತಾರೆ. ಆಗ ಶ್ರೀಕೃಷ್ಣ ಏನೂ ಮಾತಾಡಲ್ಲ. ಓ, ಸತ್ಯಭಾಮನ್ಗೆ ನಾನೇ ಸುಂದರಿ ಅನ್ನೋ ಗರ್ವ ಬಂದಿದೆ ಅಂತ ಶ್ರೀಕೃಷ್ಣನಿಗೆ ಅರ್ಥ ಆಗುತ್ತೆ. ಆಮೇಲೆ ಗರುಡ, ಗರುಡನಿಗೆ ನಾನೇ ಬಲಶಾಲಿ ಅನ್ನೋ ದುರಹಂಕಾರನೂ ಹೆಚ್ಚಿರುತ್ತೆ. ಮತ್ತು ಸುದರ್ಶನ ಚಕ್ರ, ಆ ಸುದರ್ಶನ ಚಕ್ರಕ್ಕೂ ಅಹಂಕಾರ. ಯಾಕೆ ಅಂದರೆ ಅದು ದೇ ಇಂದ್ರನಿಗೆ, ಇಂದ್ರನ್ನ ನಾನೇ ಇದು ಮಾಡಿದ್ದು, ಇಂದ್ರನ್ನ ಸೋಲ್ ಇಂದ್ರ ಸೋಲೋದಕ್ಕೆ ನಾನೇ ಕಾರಣ, ಸುದರ್ಶ ನನ್ನ ಚಕ್ ನಾನು ಚಕ್ರ ಸುದರ್ಶನ ಚಕ್ರ ಬಿಟ್ಟಿದ್ದಕ್ಕೆ ಇಂದ್ರ ಸೋತಿದ್ದು ಅನ್ನೋ ಅಹಂಕಾರ. ಶ್ರೀಕೃಷ್ಣ ಪರಮಾತ್ಮ ಕೂತ್ಕೊಂಡು ಯೋಚನೆ ಮಾಡ್ತಾರೆ, ನನ್ನ ಜೊತೆಲೇ ಇದ್ದು ಇವರು ಮೂವರಿಗೂ ಇಷ್ಟೊಂದು ಗರ್ವ ಬಂದಿದೆಯಲ್ಲ, ನನ್ನ ಜೊತೆ ನನ್ನ ಸಹವಾಸ ಮಾಡಿದ್ರು ಇವ್ರು ಇವ್ರು ಮೂರು ಜನಕ್ಕೂ ನಾನೇ ಅನ್ನೋದು ಇವ್ರ ಮೂವರಲ್ಲಿ ಇದೆಯಲ್ಲ ಅಂತ ಒಂದು ಸಲ ಯೋಚನೆ ಮಾಡಿ, ಈಗ ಮಾರುತಿ ಏನು ಮಾಡ್ತಾ ಇರ್ಬೋದು, ಈಗ ಹೋದ ಜನ್ಮದಲ್ಲಿ ಶ್ರೀರಾಮನ ಹತ್ತಿರ ಇದ್ದ ಮಾರುತಿ ಏನು ಮಾಡ್ತಾ ಇರ್ಬೋದು ಅಂತ ಹಾಗೆ ದಿವ್ಯ ದೃಷ್ಟಿಯಲ್ಲಿ ತಿಳ್ಕೊತಾರೆ. ಆ ಮಾರುತಿ ಅವತ್ತು ದ್ವಾಪರ ಯುಗದಲ್ಲಿ ದ್ವಾರಕಾ ನಗರದಲ್ಲಿ ಒಂದು ತೋಟದಲ್ಲಿ ಹಣ್ಣೆಲ್ಲ ಕಿತ್ಕೊಂಡು ತಿಂತಾ ಕೂತಿರುತ್ತೆ. ಆಗ ಶ್ರೀಕೃಷ್ಣ ಇದೇ ಒಳ್ಳೆ ಸಮಯ ಅಂದ್ಕೊಂಡು ಇವರ ಮೂರು ಜನದ್ದು ಗರ್ಭಭಂಗ ಮಾಡಬೇಕು ಅಂದ್ಬಿಟ್ಟು ಏನು ಮಾಡುತ್ತೆ, ಗರುಡನ್ನ ಕರೆಯುತ್ತೆ. ಗರುಡನ್ನ ಕರೆದು ಇಲ್ಲಿ ನಮ್ಮ ದ್ವಾರಕಾ ನಗರದಲ್ಲಿ ತೋಟದಲ್ಲಿ ಒಂದು ಮಾರುತಿ ಬಂದಿದೆ, ಅದನ್ನು ಕರ್ಕೊಂಡು ಬಾ ಹೋಗು ಅಂತ. ಆಗ ಸರಿ ಆಯಿತು ಅಂದ್ಬಿಟ್ಟು ಗರುಡ ಹೋಗಿ ಕರೆಯುತ್ತೆ. ಹಿಂಗೆ ಹಿಂಗೆ ನಿಮ್ಮನ್ನು ಕರಿತಾ ಇದ್ದಾರೆ ಅಂತ, ಶ್ರೀರಾಮ ಕರೀತಾ ಇದ್ದಾರೆ ಅಂತ ಹೇಳು ಅಂತ ಗರುಡನಿಗೆ ಹೇಳುತ್ತೆ.
ಆಗ ಹೋಗಿ ಈ ಗರುಡ ಶ್ರೀರಾಮ ಕರೀತಾ ಇದ್ದಾರೆ ಅಂತ ಏನೂ ಹೇಳಲ್ಲ. ಹಾಗೇ ಬಾ ನನ್ನ ಜೊತೆ ಅಂತ ಕರೆಯುತ್ತೆ. ಅದಕ್ಕೆ ಅಷ್ಟೇ ಮಾರುತಿ ಒಪ್ಪಲ್ಲ, ನಾನು ಯಾಕೆ ನಿನ್ನ ಜೊತೆ ಬರಬೇಕು, ನಾ ಬರಲ್ಲ ಅಂತ. ಈ ಸಣ್ಣ ಸಣ್ಣ ಪಕ್ಷಿಗಳ ಜೊತೆ ಆಟ ಆಡಲ್ವಾ, ಆ ಥರ ಆಟ ಆಡೋಕ್ಕೆ ಶುರು ಮಾಡುತ್ತೆ, ಅದನ್ನು ರೇಗ್ಸೋಕ್ಕೆ ಶುರು ಮಾಡುತ್ತೆ ಗರುಡನ. ಗರುಡನಿಗೆ ಕೋಪ, ನಾನು ಎಂಥ ಬಲಶಾಲಿ, ನಾನು ಕೃಷ್ಣನ ವಾಹನ, ನಾನು ನನ್ನನ್ನು ಈ ರೀತಿ ಆಟ ಆಡಿಸ್ತಾ ಇದ್ದಿಲ್ಲ, ಆಫ್ಟರ್ ಆಲ್ ಒಂದು ಮಾ ವಾಮನ ಇದು, ನನ್ನನ್ನು ಈ ರೀತಿ ಆಡಿಸ್ತಾ ಇದೆಯಲ್ಲ ಅಂತ ಗರುಡನಿಗೆ ಕೋಪ ಬರುತ್ತೆ. ಆದರೂ ಬಿಡಲ್ಲ, ಸ್ವಲ್ಪ ಅದ್ರ ಮೇಲೆ ದಾಳಿ ಮಾಡುತ್ತೆ. ಆಗ ಯಾಕೋ ಬಗ್ತಾ ಇಲ್ಲ ಇದು, ಇದೇನು ಮಾಡುತ್ತೆ, ತೆಗ್ದಿದ್ದೇನೆ ಬಾಲ ಎಲ್ಲ ಸುತ್ತಕೊಂಡು ಗರುಡನಿಗೆ ಬಾಲ ಬಾಲದಿಂದ ಸುತ್ತಕೊಂಡು ಎತ್ತಿದೆ ತೂದು ಬಿಸಾಕ್ಬಿಡುತ್ತೆ. ಅದು ಹೋಗಿ ದೂರದಲ್ಲಿ ಬಿದ್ದುಬಿಡುತ್ತೆ, ಸ್ವಲ್ಪ ನೋವಾಗುತ್ತೆ ಗರುಡನಿಗೆ. ಆವಾಗ ಯಾಕೋ ಸರಿ ಹೋಗ್ತಾ ಇಲ್ಲ ಅಂದ್ಬಿಟ್ಟು ಬಂದು ಶ್ರೀರಾಮ ಕರೀತಾ ಇದ್ದಾನೆ, ಬಾ ನನ್ನ ಜೊತೆ ಅಂತ ಕೇಳುತ್ತೆ, ಹೇಳುತ್ತೆ. ಕೃಷ್ಣ ಹೇಳಿ ಕಳಿಸಿರುತ್ತಲ್ಲ, ಶ್ರೀರಾಮ ಕರೀತಾ ಇದ್ದಾನೆ ಬಾ ಅಂತ. ರಾಮ ಅಂದ ತಕ್ಷಣ ಕೇಳಬೇಕಾ, ಮಾರುತಿ ನಡಿ ನಾನು ಬರ್ತೀನಿ ಅಂತ ಸಂತೋಷವಾಗಿ ಒಪ್ಕೊಂಬಿಡುತ್ತೆ. ಸರಿ ಆಯಿತು, ನನ್ನ ಮೇಲೆ ಕೂತ್ಕೊ ಅಂತ. ಆಹಾ ನಾನು ಕೂತ್ಕೊಳ್ಳಲ್ಲ, ನಾನೇ ಬರ್ತೀನಿ ಅಂತ ಆರ್ಕೊಂಡು ಬರುತ್ತೆ. ಸರಿ, ಅದು ಬರೋ ಟೈಮ್ಗೆ ಶ್ರೀಕೃಷ್ಣ ಏನು ಮಾಡುತ್ತೆ, ಅಲ್ಲಿ ಸುದರ್ಶನ ಚಕ್ರನ ಕರೆದು, ನೋಡು ಅರಮನೆ ಒಳಗಡೆ ಯಾರನ್ನೂ ಬಿಡಬೇಡ, ಯಾರು ಬಂದರೂ ಅವ್ರನ್ನ ನೀನು ಬಿಡ್ಕೂಡ್ದು ಅಂತ ಒಂದು ಆಜ್ಞೆ ಮಾಡುತ್ತೆ. ಆಯಿತಾ? ಆಮೇಲೆ ಒಳಗಡೆ ಬಂದು ಸತ್ಯಭಾಮನಿಗೆ, ನೀನು ಸೀತೆ ಥರ ರೆಡಿಯಾಗು, ನನ್ನ ಪಕ್ಕದಲ್ಲಿ ಕೂತ್ಕೊಂಡಿರು, ಸೀತೆ ಥರ ರೆಡಿಯಾಗು ಅಂತ. ಶ್ರೀಕೃಷ್ಣ ಏನು ಮಾಡುತ್ತೆ, ರಾಮನ ಥರ ವೇಷದ ವೇಷ ಹಾಕ್ಕೊಂಡು ರಾಮನ ಥರ ಕೂತ್ಕೊಳ್ಳುತ್ತೆ ಆಸನದ ಮೇಲೆ. ಅಲ್ಲಿ ಪಕ್ಕದಲ್ಲಿ ಬಂದು ಸತ್ಯಭಾಮ ಸೀತೆ ಥರ ಡ್ರೆಸ್ ಮಾಡಿಕೊಂಡು ಕೂತ್ಕೊಳ್ಳುತ್ತೆ. ಸರಿ, ವಾಮನ ಇದು ಮಾರುತಿ ಬರುತ್ತೆ ಒಳಗಡೆ. ಬಂದಾಗ ಅಲ್ಲೇ ಬಾಗಿಲಲ್ಲೇ ಸುದರ್ಶನ ಚಕ್ರ ಇದೆಯಲ್ಲ, ಅದೇನು ಮಾಡುತ್ತೆ, ತಡೆಯುತ್ತೆ, ಯಾರನ್ನೂ ಒಳಗಡೆ ಬಿಡಲ್ಲ ನಾನು ಅಂತ. ಹಾಂ, ನನ್ನ ಸ್ವಾಮಿಯನ್ನು ನೋಡೋಕ್ಕೆ ನಾನು ಬಂದಿದ್ದೀನಿ, ನೀನು ಬಿಡಲ್ಲ ಅಂತ ಇದೆಯಾ ಅಂತ ಆ ಚಕ್ರನ ತೆಗ್ದಿದ್ದೇನೆ ಬಾಯೊಳಗಡೆ ಹಾಕೊಂಡ್ಬಿಡುತ್ತೆ. ಆಯಿತಾ? ಸುದರ್ಶನ ಚಕ್ರದು ಬಾಯಿ ಹೊಟ್ಟೆ ಒಳಗಡೆ ಹೋಯ್ತು. ಆಮೇಲೆ ಒಳಗಡೆ ಬರುತ್ತೆ. ಒಳಗಡೆ ಬಂದು ಶ್ರೀಕೃಷ್ಣನ ನೋಡಿ ಶ್ರೀರಾಮನ್ ಥರ ಕಾಣಿಸ್ತಾ ಇರುತ್ತಲ್ಲ, ಸತ್ಯ ಇರುತ್ತೆ ಶ್ರೀಕೃಷ್ಣನಲ್ಲಿ, ಶ್ರೀರಾಮನ್ ಥರ ಕಾಣಿಸ್ತಾ ಇರುತ್ತೆ. ತಂದೆ ಅಂತ ಅಡ್ಡ ಬಿದ್ದು ಶ್ರೀರಾಮನಿಗೆ ನಮಸ್ಕಾರ ಮಾಡಿ, ಪಕ್ಕದಲ್ಲಿ ನೋಡಿದಾಗ ಆಂಜನೇಯನಿಗೆ ಸೀತೆ ಥರ ಕಾಣಲ್ಲ. ಸ್ವಾಮಿ, ನೀವೇನೋ ಇಲ್ಲಿ ಕೂತಿದ್ದೀರಾ, ಆದರೆ ಸೀತಾಮಾತೆಯಲ್ಲಿ ನಾನು ಇನ್ನೂ ಅವ್ರ ದರ್ಶನ ಪಡಿಬೇಕು, ಸೀತಾಮಾತೆಯಲ್ಲಿ ಯಾಕೆ ಈ ದಾಸಿಗೆ ಈ ಥರ ವೇಷ ಹಾಕಿ ಕೂರಿಸಿದ್ದೀರ, ಇಷ್ಟೊಂದು ಅವ್ರಿಗೆ ಸ್ಥಾನ ಕೊಟ್ಟು ಕೂರಿಸಿದ್ದೀರ ದಾಸಿನ ಅಂತ ಹೇಳುತ್ತೆ. ಆಗ ಸತ್ಯಭಾಮನಿಗೆ ತುಂಬ ಗರ್ವ ಎಲ್ಲ ಮೇಲಿಂದ ತಲೆವರೆಗೂ ಅಹಂಕಾರ ಇದ್ದಿದ್ದೆಲ್ಲ ಇಳಿದೋಗುತ್ತೆ. ದಾಸಿ ಅಂದ್ಬಿಟ್ರಲ್ಲ, ನಾನು ಇಷ್ಟೊಂದು ರೂಪವತಿ, ನನ್ನನ್ನು ಆಫ್ಟರ್ ಆಲ್ ಒಂದು ಮಾರುತಿ ದಾಸಿ ಅಂತ ಕರೆದ್ಬಿಟ್ರಲ್ಲ ಅಂತ ತಲೆ ತಗ್ಸಿ ನಿಂತ್ಕೊಂಡ್ಬಿಡ್ತಾಳೆ ಸತ್ಯಭಾಮ. ಆಗ ಶ್ರೀಕೃಷ್ಣ, ಹೌದು ನೀನು ಒಳಗಡೆ ಬಂದಾಗ ನೀನು ಯಾರ ಜೊತೆ ಬಂದೆ ಅಂತ ಮಾರುತಿನ ಕೇಳುತ್ತೆ. ಆಗ ಆ ಗರುಡ ಜಾಸ್ತಿ ಏಟು ಬಿದ್ದುಬಿಟ್ಟಿರುತ್ತಲ್ಲ, ನಡ್ ನಡೆಯಲ್ಲ ಕಾಗ್ದೀರ ಸ್ವಲ್ಪ ಮೆತ್ತ ಮೆತ್ತಗೆ ನಡ್ಕೊಂಡು ಒಳಗಡೆ ಅರಮನೆ ಒಳಗಡೆ ಬರುತ್ತೆ. ಬಂದು, ಸ್ವಾಮಿ ನಾನೇ ಅಂತ, ನಾನು ತುಂಬ ಬಲಶಾಲಿ ಅಂದ್ಕೊಂಡಿದ್ದೆ, ಆದರೆ ಮಾರುತಿ ನ ಗೆಲ್ಲುವಷ್ಟು ನನಗೆ ತಾಕತ್ತಿಲ್ಲ ಅಂತ. ಅದಕ್ಕೆ ಶ್ರೀಕೃಷ್ಣ ನಕ್ಬಿಟ್ಟು ಸರಿ ಅಂದ್ಬಿಟ್ಟು ಆಮೇಲೆ, ಹೌದು ಶ್ರೀ ನಿನ್ನ ಯಾರೂ ತಡಿಲಿಲ್ವಾ ಅಂತ ಕೇಳುತ್ತೆ ಮಾರುತಿನ. ಹಾಂ ತಡೆದ್ರು ಸ್ವಾಮಿ ಅಂದ್ಬಿಟ್ಟು ಬಾಯಿಂದ ಅಂತ ಉಗಿಯುತ್ತೆ. ಸುದರ್ಶನ ಚಕ್ರ ಕೆಳಗಡೆ ಬೀಳುತ್ತೆ. ಅದ್ರದ್ದು ಗರ್ವ ಭಂಗದ, ಅದು ಶಾಂತಿಯಾಗಿ ಕೂತಿರುತ್ತೆ. ಸುದರ್ಶನ ಚಕ್ರ ಶಾಂತಿಯಾಗಿ ಕೂತಿರುತ್ತೆ, ಮತ್ತು ಗರ್ವ ಭಂಗ ಆಗುತ್ತೆ. ಈ ಕಡೆ ಸತ್ಯಭಾಮನಿಗೆ ದಾಸಿ ಅನ್ನೋ ಪಟ್ಟ ಬಂತು. ಸುದರ್ಶನ ಚಕ್ರನ ಒಂದೇ ಸಲಕ್ಕೆ ಬಾಯಿಯೊಳಗಡೆ ಹಾಕೊಳ್ತು, ಅದ್ರದ್ದು ಗರ್ವಭಂಗ ಆಯಿತು. ಆಂಜನೇಯ ಇದು ಗರುಡನಿಗೆ ಚೆನ್ನಾಗಿ ಆಟ ಆಡಿಸಿ ಆ ಗರುಡನಿಗೆ ಮುಖಭಂಗ ಮಾಡ್ತು ಮಾರುತಿ. ಆಫ್ಟರ್ ಆಲ್ ಒಂದು ಮಾರುತಿಯಿಂದ ಈ ಮೂರು ಜನಕ್ಕೆ ಗರ್ವನ ಭಂಗ ಮಾಡೋ ಅಂಥ ಇದು ಕೆಲಸ ಶ್ರೀಕೃಷ್ಣ ಮಾಡಿದ್ರು. ಅದಕ್ಕೆ ಗರ್ವ ಅನ್ನೋದು ಮನುಷ್ಯನಿಗೆ ಬರೋ ಅಂಥದ್ದೇ. ಆದ್ರೂ ಆ ಗರ್ವ ಯಾಕೆ ಬರುತ್ತೆ ಅಂತ ಅಂದರೆ, ನಾನೇ ಅನ್ನೋದು ಯಾವಾಗ ನಮ್ಮ ಮನಸ್ಸಲ್ಲಿ ನಾನೇ, ನನ್ನಿಂದ, ನನ್ನ ನಂದು ಅನ್ನೋದು ಯಾವಾಗ ಬರುತ್ತೋ ಅದು ಮನುಷ್ಯನಿಗೆ ಆ ಗರ್ವ ಅನ್ನೋದು ಯಾವುದು ಯಾವತ್ತೂ ಶೋಭೆ ಅಲ್ಲ. ಅದು ಯಾವತ್ತಿದ್ದು ನಮಗೆ ಯಾವತ್ತೂ ನಮಗೆ ಅದು ಕಳಂಕ ತರುವಂಥದ ಕೆಲಸನೇ ಮಾಡಿಸುತ್ತೆ. ಗರ್ವ ಅನ್ನೋದು ಯಾವತ್ತೂ ಶೋಭೆ ತರುವಂಥ ಕೆಲಸ ಮಾಡಿಸಲ್ಲ ಅಂತ ಈ ನನ್ನ ಈ ಪುಟ್ಟ ಕಥೆಯನ್ನು ಹೇಳಿ ಮುಗಿಸ್ತೀನಿ. ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹರಿ ಓಂ, ಜೈ ಭಾರತ್ ಮಾತಾ.